ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ಒಂದು 8:30 ಆಗಿದೆ ಆಲ್ಮೋಸ್ಟ್ ಆಲು. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಕೆಲಸ ಅಂತ ನಿಮಗೆ ಆಲ್ಮೋಸ್ಟ್ ನನ್ನ ಮೇಲೆ ನೋಡಿ ಸಾಕನೆ ಗೊತ್ತಾಗಿರ್ಬೋದು. ನಾನು ಓವರ್ ಆಗಿ ಬಿಲ್ಡಪ್ ಕೊಡೋಕೆ ಹೋದರೆ ಬೈಕೊಂತೀರಾ. ಓಕೆ ಬನ್ನಿ, ಇವತ್ತೇನಪ್ಪ ಅಂತ ಹೇಳಿದ್ರೆ ನಾನು ಟಿಲ್ಲರ್ ಓಡಿಸ್ತಾ ಇದ್ದೀನಿ ನಮ್ಮ ತೋಟದಲ್ಲಿ. ಬೆಳಗಿನ ಜಾವ ಒಂದು 5:30ಗೆಲ್ಲ ಓಡ್ ಬಂದ್ಬಿಟ್ಟೆ ತೋಟಕ್ಕೆ. ಯಾಕಂದರೆ ಬಿಸಿಲಕ್ಕರ ಕೆಲಸ ಆಗೋದಿಲ್ಲ ಕಣ್ರಿ. ಅದಕ್ಕೋಸ್ಕರ ಬೆಳಗಿನ ಜಾವ ಒಂದು 5:30ಗೆಲ್ಲ ಓಡ್ ಬಂದೆ, ಕೆಲಸ ಸ್ಟಾರ್ಟ್ ಮಾಡಿದೆ. ಹೊಡಿತಾ ಇದ್ದೆ, ಹೊಡಿತಾ ಇದ್ದೆ, ಹೊಡಿತಾ ಇದ್ದಾಗ ಹೀಗೆ ಪೆಟ್ರೋಲು ಖಾಲಿ ಆಗ್ತಾ ಬಂತು. ಪೆಟ್ರೋಲು ಕೂಡ ಖಾಲಿ ಆಗ್ತಾ ಬಂತು. ಹಾಗೆ ವೀಡಿಯೋ ಕೂಡ ಮಾಡಬೇಕಂತ ಜ್ಞಾನನೂ ಕೂಡ ಬಂತು. ಅದಕ್ಕೋಸ್ಕರ ಇವಾಗ ವೀಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಯಾಯ್ ಯಾಯ್, ಏನು ಬಂದಿರೋದು, ಏನು ಬಂದಿರೋದು ನಿಕ? ಹಾಂ, ಆ ಬಾಲ ಅಷ್ಟುದ್ದ ಇಲ್ಲ, ಎಷ್ಟು ರೋಪ್ ಹೊಡಿತೀಯ? ಹೊಸರು ಬಂದದ್ದು ಗೋಮಳೆ ಕಿತ್ತಾಕ್ಬಿಡ್ತೀನಿ ಬಡ್ಡಿ ಮಗನೇ. ಓಹೋ, ಬಿಟ್ಬಿಡ್ಬೇಕು ಇವನ್ನ ಮೆರೆಯಾಕ. ಬಾಯಿ ಮುಚ್ಕೊಂಡು ಬಿದ್ದಿರಲ್ಲಿ ಏನೋ ಡಿಸ್ಟರ್ಬ್ ಮಾಡ್ದ ಬಾಲ ಕೊಯ್ದಾಕ್ಬಿಡ್ತೀನಿ ಕುನ್ನಿ. ಹ್ಞೂ, ನೋಡೋದು ನೋಡು ಕುಳ್ಮಿಂಡ್ರಿ. ಓಕೆ ಫ್ರೆಂಡ್ಸ್, ಪೆಟ್ರೋಲ್ ಬೇರೆ ಖಾಲಿ ಆಗಿದೆ. ಬನ್ನಿ ಇವಾಗ ಪೆಟ್ರೋಲ್ ಎತ್ಕೊಂಡು ಹೊರಡಬೇಕು. ಪೆಟ್ರೋಲ್ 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 ಇಲ್ಲೇ ಇದೆ. ಸೀರೆ ಬೇರೆ ಹಾಕ್ಬಿಟ್ಟಿದ್ದೀರಿ, ಯಾಕಪ್ಪ ಅಂದರೆ ಬಿಸಿಲಲ್ಲಿ ಯಾವೇ ಆಗಬಾರ್ದು ಅಂತ. ಓಕೆ, ಇವಾಗ ಪೆಟ್ರೋಲ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಇದ್ಬಿಟ್ಟು ನೆಕ್ಸ್ಟ್ ಟಿಲ್ಲರ್ನ ಸ್ಟಾರ್ಟ್ ಮಾಡಬೇಕು. ಬೆಳಗಿಂದ ಬಂದು ಆಲ್ಮೋಸ್ಟು ಇಷ್ಟು ಹೊಡೆದಿದ್ದೀನಿ ಕಣ್ರಿ. ಅಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಬೆಳಗಿನ ಜಾವ 5:30ಗೆ ನಾನು ಸ್ಟಾರ್ಟ್ ಮಾಡಿದೆ. ಇವಾಗ ಸುಮಾರು ಅಲ್ಲಿವರೆಗೂ ಮುಗ್ಸಾಕಿದ್ದೀನಿ. ಇನ್ನು ಆ ಕಡೆ ಕಾಣಿಸ್ತಾ ಇದೆಯಲ್ಲ ಗ್ರೀನ್ ಗ್ರೀನ್, ಅದನ್ನು ಹೊಡಿಬೇಕು ಕಣ್ರಿ. ಅದನ್ನು ಹೊಡೆಯೋದಕ್ಕೆ ಇವಾಗ ಈ ಒಂದು ಪೆಟ್ರೋಲ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಈ ಗೋಲ್ಡ್ ವಿನ್ನರ್ ಕಂಪ್ನಿಯವನು ಏನಾನು ನೋಡಿದ್ರೆ ನಿಜ ಹೇಳ್ಬೇಕಾದ್ರೆ ಈ ವಿಡಿಯೋ ಮಾಡ್ಬೇಕಂದ್ರೆ ಅಲ್ಲಿ ಇಲ್ಲಿ ಕೆರೆಯಕ್ಕೆ ಸ್ಟಾರ್ಟ್ ಆಗ್ತೈತಪ್ಪ. ಈ ಗೋಲ್ಡ್ ವಿನ್ನರ್ ಕಂಪ್ನಿಯವನು ಏನಾನ ಭವಿಷ್ಯ ನೋಡ್ಬಿಟ್ರೆ ಈ ಕ್ಯಾನ್ನ ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಡ್ತಾನೆ ಕಣ್ರಿ. ಯಾಕಂತ ಹೇಳಿದ್ರೆ ಗೋಲ್ಡ್ ವಿನ್ನರು ಕ್ಯಾನಲ್ಲಿ ಬಂದು ಈ ರೀತಿಯಾಗಿ ಪೆಟ್ರೋಲ್ ಹಾಕ್ಕೊಳ್ತಾ ಇದ್ದೀರಿ ಅಲ್ವಾ, ಪೆಟ್ರೋಲ್ನ ತುಂಬಿಸ್ಕೊಂಬಂದಿದ್ದೀನಲ್ವಾ. ಈ ಒಂದು ಕಂಪ್ನಿಯವನು ಏನಾನ ನೋಡಿದ್ರೆ ಆಲ್ಮೋಸ್ಟ್ ಆಲ್ ಅವನು ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕೊಂಡು ಸತ್ತೋಗ್ಬಿಡ್ತಾನೆ. ಓಕೆ, ಪಾಪ ಯಾಕೆ ಅವ್ನು ಬದುಕಿರಲಿ, ಅವ್ನು ಯಾಕೆ ಸಾಯಿಸೋದು? ನಾವೇನೋ ತಮಾಷೆಗೆ ಮಾತಾಡ್ಬೋದು. ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕೊಂಡ್ರೆ ಯಾರಾದ್ರೂ ಸಾಯ್ತಾರಾ? ಮರಕ್ಕೆ ನೇಣು ಹಾಕೊಂಡ್ರೆ ಸಾಯ್ತಾರೆ. ಆದರೆ ಈ ಕಾಂಗ್ರೆಸ್ ಗಿಡಕ್ಕೆ ನೇಣು ಹಾಕೊಂಡ್ರೆ ಯಾರನ್ನು ಸಾಯ್ತಾರ? ಯಾರು ಕೂಡ ಸಾಯಲ್ಲ ಕಣ್ರಿ.
ಏನೋ ಊಟಕ್ಕ ಏನು ಮಾಡಿದ್ಯಾ? ಓಕೆ ಫ್ರೆಂಡ್ಸ್, ಉಳ್ತಾ ಇದ್ದೆ. ಸಡನ್ನಾಗಿ ಯಾಕಪ್ಪ ನಿಲ್ಲಿಸ್ದೆ ಅಂತ ತಿಳ್ಕೊಂಡಿರ್ಬೋದು. ಏನಂತ ಹೇಳಿದ್ರೆ ಊಟಕ್ಕೆ ಕರೀತಾ ಇದ್ದಾರೆ. ಏನಂದರೆ ನಮ್ಮಮ್ಮ ಇಷ್ಟೊತ್ತೇ ಇವತ್ತು ಬೇಗನೆ ಊಟಕ್ಕೆ ಎತ್ಕೊಬತ್ತಿದ್ದಾರೆ. ಎಷ್ಟು ದಿನ 9:30 10 ಗಂಟೆಗೆ ತಿಂತಾ ಇದ್ದೆ, ಆದರೆ ಇವತ್ತು ಬೇಗ ತಿಂತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಟಿಲ್ಲರ್ ಓಡಿಸ್ತಾ ಇದ್ದೀನಲ್ವಾ, ನಡಿಬೇಕು, ಗಾಡಿ ವೈಬ್ರೇಷನ್ ಇರುತ್ತೆ, ಅದ್ರ ಜೊತೆಗೆ ಆ ಒಂದು ಪೆಟ್ರೋಲ್ ಸ್ಮೆಲ್ಲು, ಆ ಹೊಗೆ, ಅದಕ್ಕೆ ಸಿಕ್ಕಾಪಟ್ಟೆ ಅದರಲ್ಲೂ ಕೂಡ ಅಷ್ಟು ಅದೊಂದು ಹೊಗೆ. ಅದ್ರ ಜೊತೆಗೆ ನಾವು ಭೂಮಿ ಏನು ಉಳ್ತೀವಿ, ಈ ರೀತಿಯಾಗಿ ಭೂಮಿ ಏನು ಉಳ್ತೀವಿ, ಈ ಭೂಮಿನ ಉಳ್ತಾ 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 ಈ ಭೂಮಿನಲ್ಲಿ ಒಂದು ಸ್ಮೆಲ್ ಬರುತ್ತೆ. ಆ ಒಂದು ಸ್ಮೆಲ್ಲು ನಮಗೆ ಹೊಟ್ಟೆ ಹಸಿವು ಜಾಸ್ತಿ ಕೊಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಟಿಲ್ಲರ್ ಓಡಿಸ್ಬೇಕಂದ್ರೆ ಬೇಗನೆ ಅಡುಗೆ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇವತ್ತು ಬೇಗನೆ ಅಡುಗೆ ಮಾಡ್ಕೊಂಡು ಬಂದ್ಬಿಡ್ತಾರೆ. ಓಕೆ ಬನ್ನಿ, ಇವತ್ತು ನಮ್ಮ ಮನೇಲಿ ಏನು ಅಡುಗೆ ಮಾಡಿದಾರೆ ನೋಡ್ಕೊಂಡು ಬರೋಣ. ಹಾಗೆ ನೋಡ್ಕೊಂಡಲ್ಲ, ಚೆನ್ನಾಗಿ ತಿನ್ಬಿಟ್ಟೆ ಬರೋಣ. ಓಕೆ ಬನ್ನಿ. ಹಿಂಗೆ ನಾನು ಪಾಡಕ್ಕೆ ನಾನು ಉಳ್ತಾ ಇದ್ದೆ. ಅದಾದಮೇಲೆ ನಮ್ಮಮ್ಮ ಕರೆದ್ರು, ಅಪ್ಪಯ್ಯ ಊಟ ತಿನ್ಬಾರೋ ಅಂದರು. ಓಕೆ, ನನಗೂ ಕೂಡ ಹೊಟ್ಟೆ ಸಖತ್ತಾಗಿ ಇವತ್ತು ತಾಳ ಆಗ್ತಾಯಿದೆ. ಯಾಕಂದರೆ ಬೆಳಗ್ಗೆ 5:30ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಹೋಗಿ ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ರಾಗಿ ಮುದ್ದೆ ಇಲ್ಲ, ಏನಂದರೆ ನಾಷ್ಟ ಮಾಡಿದ್ದಾರೆ ಕಣ್ರಿ. ಇವತ್ತು ಏನಪ್ಪ ಅಂದರೆ ಚಿತ್ರಾನ್ನ ಮಾಡಿದ್ದಾರೆ. ಚಿತ್ರಾನ್ನ ಇವಾಗ ತಿಂತಾ ಇದ್ದೀನಿ. ಏನಂದರೆ ಈ ಚಿತ್ರಾನ್ನ ಬಡವರದ್ದು ಒಂದು ಬಿರಿಯಾನಿ ಅಂತಲೇ ಹೇಳ್ಬೋದು ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಪೂರಿ ಚಿತ್ರಾನ್ನ ಎಷ್ಟೋ ಜನ ಇವತ್ತಿನ ದಿನ ಎಷ್ಟೋ ಜನ ಮಾಡ್ತಾರೆ ಫುಟ್ಪಾತ್ ಮೇಲೆ. ಆದರೆ ಫಸ್ಟ್ ಇದು ಹೈಟೆಕ್ ಹೋಟ್ಲಲ್ಲಿ ನಾವು 200 ರೂಪಾಯಿ ಖರ್ಚು ಮಾಡಿದ್ರು ನಮ್ಗೆ ಹೊಟ್ಟೆ ತುಂಬೋದಿಲ್ಲ. ಅದೇ ಫುಟ್ಪಾತ್ ಮೇಲೆ ಸಿಗೋ ಒಂದು ಪೂರಿ, ಚಿತ್ರಾನ್ನ, ಇಡ್ಲಿ, ದೋಸೆ 100 ರೂಪಾಯಿಗೆ ಹೊಟ್ಟೆ ತುಂಬಿಸ್ಕೊಂಬರ್ಬೋದು. ಅದು ಹೇಗಪ್ಪ ಅಂತೇಳಿದ್ರೆ 2 ಪೂರಿ ಮತ್ತು 2 ದೋಸೆ, 2 ಇಡ್ಲಿ, ಒಂದು ಹಾಫ್ ರೈಸ್ ತಿಂದರೆ, 2 ವಡೆ ಹಾಕ್ಸ್ಕೊಂಡ್ರೆ ಆರಾಮಾಗಿ ಒಂದು 70-80 ರೂಪಾಯಿ ಬಿಲ್ಲಾಗುತ್ತೆ, ಆರಾಮಾಗಿ ಹೊಟ್ಟೆ ತುಂಬುತ್ತೆ. ಇದೇ ಹೈಟೆಕ್ ಹೋಟ್ಲಲ್ಲಿ ಏನಾದರೂ ಹೋದರೆ ಒಂದು ಪ್ಲೇಟ್ ಏನಾನ ನಾವು ಪೂರಿ ತಗೊಂಡ್ರೆ ಅದು ಇಷ್ಟಿಷ್ಟೇ ಇರುತ್ತೆ, ಅದಕ್ಕೆ 40 ರೂಪಾಯಿ 50 ರೂಪಾಯಿ ಕಿತ್ಕೊತಾರೆ. ನಾವು ಹೊಟ್ಟೆ ತುಂಬ ಊಟ ಮಾಡಬೇಕಂದ್ರೆ ಫುಟ್ಪಾತ್ ಮೇಲೆ ಸಿಗೋ ಒಂದು ಚಿತ್ರಾನ್ನ ಪೂರಿ ಸೂಪರ್ ಕಣ್ರಿ ಅಲ್ವಾ? ಓಕೆ, ಇವತ್ತು ಬಂದು ನಮ್ಮ ಮನೇಲಿ ಚಿತ್ರಾನ್ನ, ಇನ್ನು ಚಿತ್ರಾನ್ನ ತಿನ್ಬಿಟ್ಟು ಮತ್ತೆ ಟಿಲ್ಲರ್ನ ಓಡಿಸೋದಕ್ಕೆ ಹೋಗಬೇಕು. ಅಂದರೆ ನಮ್ಮ ಮನೇಲೆಲ್ಲ ಇವಾಗ ಊಟ ಎತ್ಕೊಬಂದು ಇದೇ ರೀತಿಯಾಗಿ ಕುತ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಕುತ್ಕೊಂಡು ಮರದ ಕೆಳಗಡೆ ಆರಾಮಾಗಿ ಊಟ ಮಾಡ್ತೀವಿ. ಅಲ್ಲೇ ನೀರಿದೆ, ನೀರು ಹಿಡ್ಕೊಂಡು ಆರಾಮಾಗಿ ಊಟ ಮಾಡ್ತೀವಿ. ನಮ್ಮ ಡೈಲಿ ಊಟ ಮಾಡೋದು ಇದೇ ಒಂದು ಜಾಗದಲ್ಲಿ, ಅದು ಅಕ್ಲಿಪುರಂ ಜಾಗದಲ್ಲಿ ಅಂತಲೇ ಹೇಳ್ಬೋದು. ಓಕೆ, ಹೇಗಿದೆ ನಮ್ಮ ಜೀವನ, ನಮ್ಮ ರೈತರ ಜೀವನ? ಈ ಜೀವನ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಜೀವನ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ನಮ್ಮ ರೈತರ ಜೀವನ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ.
ಅಬ್ಬಾ, ಬೆಳಗ್ಗೆ 5:30ಗೆ ತೋಟಕ್ಕೆ ಬಂದಿದ್ದು. ಉಳ್ತಾ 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 ಆಲ್ಮೋಸ್ಟು ಊಟ ತಿನ್ನೋಕೆ ಹೋದೆ. ಅವಾಗ ವ್ಲಾಗ್ನ ಸ್ಟಾಪ್ ಮಾಡಿದ್ದು. ಮತ್ತು ಇವಾಗ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ನೋಡ್ತಾ ಇರ್ಬೋದು, ಸೂರ್ಯ ಕೂಡ ಮುಳುಗೋಗ್ಬಿಟ್ಟ. ಇವತ್ತು ಏನಂದರೆ ನಮ್ಮ ತೋಟನ ಇವಾಗ ಈ ರೇಂಜ್ಗೆ ಎತ್ಕೊಬಂದಿಟ್ಟಿದ್ದೀನಿ ಕಣ್ರಿ. ಅಂದರೆ ಇಲ್ಲಿವರೆಗೂ ಎತ್ಕೊಬಂದೆ, ಸುಮಾರು ಒಂದು ಅರ್ಧ ಮುಕ್ಕಾಲು ಭಾಗ ಹೊಡೆದಾಕಿದೆ. ಅಂದರೆ ಬೆಳಗ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಮೆಶ್ಶು, ಅಲ್ಲಿಂದ ಹಿಡ್ದಿದ್ದು ಇಲ್ಲಿವರೆಗೂ ಮಾಡ್ಕೊಂಡು ಬಂದು ನಿಲ್ಲಿಸ್ದೆ. ಇವಾಗ ಇನ್ನು ಇಷ್ಟಿದೆ, ಇನ್ನೊಂದು ಕಾಲು ಭಾಗ ಇದೆ, ಮುಕ್ಕಾಲು ಭಾಗ ಆಗೋಯ್ತು. ಅಂದರೆ ಈ ಥರ ಇದ್ದಿದ್ದು ಒಂದು ತೋಟ ನೋಡಿ ಎಷ್ಟು ಕಸ ಇದೆ ನೋಡ್ರಿ. ಈ ಥರ ಇದ್ದಿದ್ದೊಂದು ಕಸನ ಆಲ್ಮೋಸ್ಟು ಇವಾಗ ಈ ರೇಂಜ್ಗೆ ಎತ್ಕೊಂಬಂದಿಟ್ಟಿದ್ದೀನಿ. ಇನ್ನು ಇದು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ನಾಳೆ ಬಿಸಿಲು ಬರಬೇಕು, ಬಿಸಿಲಲ್ಲಿ ಚೆನ್ನಾಗಿ ಒಣಗಬೇಕು. ಈ ಹಚ್ಚಗಿರೋ ಒಂದು ಹುಲ್ಲೇನಿದೆ ಇದೆಲ್ಲ ಒಣಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಣ್ರಿ. ಬೆಳಗ್ಗೆ 5:30ಗೆ ಬಂದಿದ್ದು, 5:30ಗೆ ಬಂದು ಸುಮಾರು 1 ಗಂಟೆವರೆಗೂ ಕೂಡ ಹೊಡೆದೆ. 1 ಗಂಟೆವರೆಗೂ ಹೊಡೆದ್ಬಿಟ್ಟು ಅದಾದಮೇಲೆ ಮನೆಗೆ ಹೋದೆ. ಯಾಕಂತೇಳಿದ್ರೆ ಒಂದೇ ಸಮ ಹೊಡೆಯೋಕ್ಕಾಗೋದಿಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಐತೆ ಇವತ್ತೇನೋ, ಭಯಂಕರ ಬಿಸಿಲು, ಗಮ್ಮ ಜಾಸ್ತಿ. ಅದಕ್ಕೋಸ್ಕರ ಬಿಸಿಲಲ್ಲಿ ಆಗಲಿಲ್ಲ. ಅದಕ್ಕೆ ಗಾಡಿ ನಿಲ್ಲಿಸ್ಬಿಟ್ಟು ಮತ್ತೆ ಮಧ್ಯಾಹ್ನ 1 ಗಂಟೆಗೆ ಮನೆಗೆ ಹೋದೆ. ಸುಮಾರು ಒಂದು ತಿರ್ಗಾ ಒಂದು 3 ಗಂಟೆಗೆ ಬಂದೆ. 3 ಗಂಟೆಗೆ ಬಂದು ಇವಾಗ ಸಂಜೆ ಒಂದು 6:30 ಆಗ್ತಾ ಬಂದಿದೆ. ಇವತ್ತು ಸಾಕು ಸಾಕಾಗೋಯ್ತು. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ ಟಿಲ್ಲರ್ನ ಓಡಿಸೋದು. ತೋಟ ನೀಟಾಗಿ ಕಾಣಿಸ್ಬೇಕಂದ್ರೆ ಅದೇ ರೀತಿಯಾಗಿ ನಾವು ಕಷ್ಟ ಪಡಲೇಬೇಕು. ಇಲ್ಲಾಂದರೆ ತೋಟದಲ್ಲಿ ನೀಟಾಗಿ ಕಾಣಿಸೋದಿಲ್ಲ. ಮತ್ತು ಈ ಒಂದು ಕಸ ಇದ್ದರೆ, ಹುಲ್ಲಿದ್ರೆ ಸೊಳ್ಳೆಗಳು ಜಾಸ್ತಿ ಆಗ್ಲಗಡಕ್ಕೆ. ಅದಕ್ಕೋಸ್ಕರ ನನ್ನ ಕಷ್ಟ ಆದರೂ ಪರವಾಗಿಲ್ಲ, ಒಂದೆರಡು ದಿನ ರಿಸ್ಕ್ ಎತ್ಕೋಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಟಿಲ್ಲರ್ನ ಬಿಟ್ಟು ಬಿಡಿದ್ರೆ ನಾಯಿಗೆ ಹೊಡೆದಂಗೆ ಹೊಡೆದೆ. ಇವಾಗ ನಾಯಿಗೆ ಹೊಡೆದಂಗೆ ಹೊಡೆದೆ. ಇನ್ನೇನು ಸಂಜೆ ಆಗ್ತಾ ಬಂದಿದೆ, ಥಂಡಿ ಬೇರೆ ಬೀಳ್ತಾ ಇದೆ, ಸಿಕ್ಕಾಪಟ್ಟೆ ಮೈ ಕೈ ನೋವು ಇವಾಗ ಕಾಣಿಸ್ತಾ ಇದೆ. ಬೆಳಗಿಂದ ಸಂಜೆವರೆಗೂ ಯಾವುದೇ ರೀತಿಯ ಕಷ್ಟ ಇರಲಿಲ್ಲ, ಕಷ್ಟನೇ ಕಾಣಿಸ್ಲಿಲ್ಲ. ಒಳ್ಳೆ ಹೂವು ಹೊಡೆಸ್ದಂಗೆ ಹೊಡೆಸ್ದೆ. ಆದರೆ ಈಗ ಬಂದು ಸಿಕ್ಕಾಪಟ್ಟೆ ಸ್ಟ್ರೇನ್ ಆಗ್ತಾ ಇದೆ ಮೈ ಕೈ, ಮೈಯಾಗೆ ಎಷ್ಟು ನರ ನಾಡಿ ಎಮ್ಕೆ ಮಾಂಸ ಇಷ್ಟಿದೆ ಅಂತ ಕ್ಲೀನಾಗಿ ಸಿಕ್ಕಾಪಟ್ಟೆ ತೋರಿಸ್ಕೊಡ್ತಾ ಇದೆ. ಯಾಕಂದರೆ ಟಿಲ್ಲರು ಒಂದು ವೈಬ್ರೇಷನ್ ಆ ರೀತಿಯಾಗಿರುತ್ತೆ ಕಣ್ರಿ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ವೈಬ್ರೇಷನ್ ಇದೆ, ಕಷ್ಟ ಇದೆ ಅಂತ ನಾವು ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗೋದಿಲ್ಲ. ಕೈಲಾಗದು ಎಂದು ಕೈ ಕಟ್ಟಿ ಕುರಿತಾರೆ, ಸಾಗೋದು ಕೆಲಸ ಹೌದು ಮುಂದೆ ಅಂತ ನಮ್ಮ ಅಣ್ಣವರೇ ಹೇಳಿದ್ದಾರೆ ಅಲ್ವಾ? ಅದೇ ರೀತಿಯಾಗಿ ಕೈ ಕೆಸರಾದರೆ ಬಾಯಿಗೆ ಮೊಸರು ಕಣ್ರಿ. ಓಕೆ, ಇನ್ನು ಕಾಲು ಭಾಗ ಇದೆ, ಇನ್ನು ನಾಳೆ ಬೆಳಗ್ಗೆ ಬಂದು ಕಂಪ್ಲೀಟಾಗಿ ಮುಗಿಸಿದ್ದೀನಿ. ನಾಳೆ ಬೆಳಗ್ಗೆ ಒಂದು ಊಟ ಟೈಮ್ಗೆಲ್ಲ ಮುಗ್ಸಾಕ್ಬೇಕು ಅಂತ ನನ್ನ ಒಂದು ಐಡಿಯಾ. ನೋಡೋಣ, ಊಟ ಟೈಮ್ಗೆ ಆಗುತ್ತೋ ಇನ್ನೂ ಜಾಸ್ತಿ ಟೈಮ್ ತಗೊಳುತ್ತೋ ಗೊತ್ತಿಲ್ಲ. ಎಷ್ಟಾದರೂ ತಗೊಂಡ್ಲಿ, ದಿಗ್ಲಿಲ್ಲ. ಯಾಕಪ್ಪ ಅಂತೇಳಿದ್ರೆ ಇಲ್ಲಿ ನನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ. ಅದಕ್ಕೆ ಕಣ್ರಿ ಹೇಳೋದು, ನಮಗೆ ರೈತರಿಗೆ ಯಾವುದೇ ರೀತಿಯಾಗಿ ಒಂದು ಮ್ಯಾನೇಜರ್ ಇಲ್ಲ, PA ಇಲ್ಲ, ಇನ್ನೊಬ್ನಿಲ್ಲ, ಮತ್ತೊಬ್ನಿಲ್ಲ. ಯಾಕೋ ಬೋಳಿ ಮಗನೇ ಇಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದು ಇನ್ನೊಂದಷ್ಟು ಮಾಡಬೇಕಾಗಿತ್ತು ಅಂತ ಇಲ್ಲಿ ಯಾವನ್ನು ಕೂಡ ನಮ್ಮನ್ನು ಬಂದು ಗದರ್ಸೋನಿಲ್ಲ, ನಮ್ಮನ್ನು ಬೆದರ್ಸೋನಿಲ್ಲ. ನಮ್ಮ ಕೆಲಸಕ್ಕೆ ನಾವು ಒಂಥರ ರಾಜರು ಅಲ್ವಾ? ಅದಕ್ಕೆ ಹೇಳೋದು ಕಣ್ರಿ, ರೈತನ ದರ್ಬಾರು ಒಂಥರ ರಾಜನ ದರ್ಬಾರು. ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಇದ್ರೆ ಮನೆಗೆ ಹೋಗ್ಬೋದು. ಓಕೆ, ಇನ್ನು ಓವರ್ ಡ್ಯೂಟಿ ಮಾಡು, ಓಟಿ ಮಾಡು ಅಂತ ಇಲ್ಲಿ ಯಾವನ್ನು ಕೂಡ ಹೇಳೋದಿಲ್ಲ. ಅದಕ್ಕೆ ನನ್ನ ಪಾಡ್ಕೊಂಡು ನೀನು ಇವಾಗ ಮನೆ ಕಡೆ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ನಮ್ಮ ಕೆಲಸ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆ, ಎಷ್ಟು ಜನಕ್ಕೆ ನಮ್ಮ ರೈತರ ಕೆಲಸ ಇಷ್ಟ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ರೈತರನ್ನ ಎಷ್ಟು ಇಷ್ಟಪಡ್ತೀರಾ, ರೈತರ ಕೆಲಸ ಎಷ್ಟು ಜನ ಇಷ್ಟಪಡ್ತೀರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ನಮ್ದು ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ, ತೋಟದ ಕೆಲಸ ಎಲ್ಲ ಪ್ರತಿಯೊಂದು ಕೂಡ ಡೈಲಿ ವಿಡಿಯೋ ಮಾಡ್ತಾನೆ ಇರ್ತೀವಿ. ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ನೋಡ್ಬೇಕನ್ನೋ ಒಂದು ಆಸೆ ಏನಾದರೂ ನಿಮ್ಗೆ ಏನಾದ್ರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ. ಡೈಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಮೊದಲಾಗಿ ನೋಡಿ. ಮಧ್ಯಾಹ್ನ 12 ಗಂಟೆಗೆಲ್ಲ ನಮ್ಮ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಮಿಸ್ ಮಾಡಿದಿರ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.